Hi, welcome back to channel. ಇವತ್ತಿನ ವ್ಲಾಗ್ ನಿಮಗೆಲ್ಲ ಸ್ವಾಗತ. ಇವತ್ತು ನಾವು ಕಮಲತ್ತೆ ಮನೆಗೆ ಹೋಗ್ತಾ ಇದ್ದೀವಿ. ಸೊ ಒಂದು ವ್ಲಾಗ್ ಮಾಡೋಣ ಅಂತ ಸ್ಟಾರ್ಟ್ ಮಾಡಿದ್ದೀನಿ ಇವಾಗ. ಬನ್ನಿ, ಇವತ್ತು ಏನೆಲ್ಲ ಮಾಡ್ತೀವಿ ಅಲ್ಲಿ ಅಂತ ನೋಡ್ಕೊಂಡು ಬರೋಣ. ಓಕೆನಾ ಯುಕ್ತ? ಸುಮಾರು 5 ಗಂಟೆ ಆಗಿರ್ಬೋದು. ನಾವು ಈವ್ನಿಂಗ್ ಟೈಮಲ್ಲಿ ಒಂದು ಕ್ವಿಕ್ ವಿಸಿಟ್ ಕೊಟ್ಟು ಬರೋಣ ಅಂತ ಹೊರಟಿದ್ದೀವಿ. ತುಂಬ ದಿನದಿಂದ ಬನ್ನಿ ಬನ್ನಿ ಅಂತ ಕರೀತಾ ಇದ್ರು. ಸೊ ಇವಾಗ ಹೊರಟಿದ್ದೀವಿ. ಆಮೇಲೆ ಒಂದಷ್ಟು ಮನೆಯಲ್ಲೇ ತರಕಾರಿನೆಲ್ಲ ಬೆಳೆದಿದ್ದಾರೆ. ಅವ್ರ Garden ಕೂಡ ತುಂಬ ಚೆನ್ನಾಗಿದೆ, ಅದನ್ನು ನಿಮಗೆ ತೋರಿಸ್ತೀನಿ. ಈ ಸಲ ಸ್ವಲ್ಪ ಕಡಿಮೆನೇ, ಹಿಂದಿನ ಸಲ ಎಲ್ಲ ಇನ್ನೂ ಕೂಡ ಬೆಳೆದಿದ್ರು. ವಾತಾವರಣ ಕೂಡ ನೋಡಿ ಎಷ್ಟು ಚೆನ್ನಾಗಿದೆ ಅಂತ, ಸೀನ್ರಿ ಸಕ್ಕತ್ತಾಗಿ ಕಾಣಿಸ್ತಾ ಇದೆ. ನೋಡ್ತಾ ಹೋಗೋಣ ಬನ್ನಿ. ಆ ಕಡೆ ಈ ಕಡೆ ಎರಡೂ ಕಡೆನೂ ಗದ್ದೆ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು, ಸಖತ್ ಗ್ರೀನ್ರಿ ಆಗಿ. ನಿಮ್ಗೇನಾದರೂ ಇದು ಯಾವ ರೂಟು ಅಂತ ಗೊತ್ತಾದರೆ ಕಮೆಂಟ್ ಮಾಡಿ. ಈ ಟೈಮಲ್ಲಿ ನೇಚರ್ ನೋಡೋದೇ ಒಂಥರ ಕಣ್ಣಿಗೆ ಹಬ್ಬ ಅಂತ ಹೇಳ್ಬೋದು. ಒಂದಷ್ಟು ಡೇರೆ ಹೂವೆಲ್ಲ ಬಿಟ್ಕೊಂಡಿದೆ. ಈ ಸಲ ಸ್ವಲ್ಪ ಕಡಿಮೆ ಅಂತೆ, ಹಿಂದಿನ ಸಲ ಸಿಕ್ಕಾಪಟ್ಟೆ ಡೇರೆ ಹೂ ಮಾಡಿದರು. ಆಮೇಲೆ ತರಕಾರಿ ಅಂತೂ ಬೆಂಡೆಕಾಯಿ, ಹಾಗಲಕಾಯಿ, ಸೌತೆಕಾಯಿ, ಬದನೆಕಾಯಿ ಎಲ್ಲ ಹೇರಳವಾಗಿ ಬೆಳೀತಾರೆ ಇಲ್ಲಿ. ಈ ಮಣ್ಣು ಕೂಡ ತುಂಬ ಚೆನ್ನಾಗಿದೆ. ಇಲ್ಲಿ ಪ್ರತಿ ಸಲ ಬಂದಾಗಲೂ ಇದನ್ನೇ ಹೇಳ್ತಾ ಇರ್ತೀನಿ ನಾನು, ಏನು ಬಿಸಾಕಿದ್ರು ಹಾಗೆ ಉಟ್ಕೊಂಡು ಚೆನ್ನಾಗಿ ಬೆಳೆ ಕೊಡುತ್ತೆ ಇಲ್ಲಿ ಅಂತ. ಹಾಗಂತ ಬೇಸಿಗೆ ಟೈಮಲ್ಲೆಲ್ಲ ಸ್ವಲ್ಪ ನೀರು ಕಡಿಮೆನೇ, ಸ್ವಲ್ಪ ಅರೆಬೈಲು ಸೀಮೆ ಲೆಕ್ಕ ಆಗುತ್ತೆ ಇದು. ನೋಡಿ ಎಷ್ಟೊಂದೆಲ್ಲ ಕೊಯ್ದಿಟ್ಟಿದ್ದಾರೆ, ಆಗಲೇ ಹೇಳಿದ್ನಲ್ಲ. ಹಾಗೆ ನಾವು ಬರ್ತೀವಿ ಅಂತ ಇಷ್ಟೊಂದೆಲ್ಲ ಕೊಯ್ದಿಟ್ಟಿದ್ದಾರೆ. ಹಾಗೆ ನನ್ನ ತವ್ರ ಮನೆಯಲ್ಲಿ ಒಂದು ವಿಶೇಷ ಇದೆ, ಅಲ್ಲೂ ಕೂಡ ಬೇಕು ಅಂತ ಎಲ್ಲ ತೆಗೆದಿಟ್ಟಿದ್ದಾರೆ.
ಒಂದು ಸಾಲ ಸಾಲ ಐತಲ್ಲ, ಎಲ್ಲ ಕಡ್ದು ಕಡ್ದು ಹೊಟ್ಟು ಹೋತು
ಅದೇ ಬೇಕು ಕೂಡ ಕಡ್ದಾಕಿದ್ಯಾ?
ಹೌದೇ, ಆ ನಮ್ದು ಇಲ್ಲೂರಿಗೆ ಬಂದ್ಬಿಟ್ಟಿತ್ತು ಹೋಳಿಗೆ ಚಪ್ಪಲ್ ಮಂಚಾಗಿ. ನಿನ್ ಮನ್ಯಾಗ ಇದು ಹೂವಿನ ಗಿಡ ಬದುಕಿದ್ದು.
ಹ್ಞೂ ಹ್ಞೂ
ಎಲ್ಲ ಕೊಡ್ಕೆ ಸಿಗ್ದಿಲೆ.
ಹ್ಞೂ
ಇಲ್ಲಿಂದ ನಾನು ನಟ್ಟಿದ್ದೆ ಎಲ್ಲ ಹೋದ ವರ್ಷ ಬದುಕಿದ್ದೆಲ್ಲ ಇಲ್ಲಿಂದ ಎಲ್ಲರೂ ನಟ್ಟಿದ್ದೆ.
ಹ್ಞೂ ಹ್ಞೂ.
ದಾಸವಾಳ ಗುಲಾಬಿ, ದಾಸವಾಳ.
ಹಿಂದಿನ ಸಲ ಇವ್ರ ಮನೆಗೆ ಬಂದಾಗ ಲಾಗ್ ಮಾಡಿದ್ನಲ್ಲ, ಅವಾಗ ನೋಡಿರ್ಬೋದು ಒಂದಷ್ಟು ಜನ. ಇಲ್ಲಂತೂ ಇನ್ನೂ ಒಂದಷ್ಟು ಬದನೆ ಗಿಡ ಎಲ್ಲ ಇತ್ತು, ಚೆನ್ನಾಗಿ ಬದನೆಕಾಯಿನೂ ಕೂಡ ಬಿಟ್ಕೊಂಡಿತ್ತು. ನಾವೇ ಕೊಯ್ದು ವಾಂಗಿಬಾತ್ ಕೂಡ ಮಾಡಿದ್ವಿ. ನೋಡಿಲ್ಲ ಅಂದರೆ ಹಿಂದಿನ ಲಾಗ್ ಹೋಗಿ ನೋಡಿ. ವಿಲೇಜ್ ಲಾಗ್ಸ್ ಅಂತ ಒಂದು ಪ್ಲೇ ಲಿಸ್ಟಲ್ಲಿ ಎಲ್ಲ ಕೂಡ ಇರುತ್ತೆ, ಅಲ್ಲಿ ಹೋಗಿ ಚೆಕ್ ಮಾಡಿ ನೋಡಿ, ನಿಮಗೂ ಕೂಡ ಇಷ್ಟ ಆಗ್ಬೋದು. ಬೀಜಕ್ಕೆ ಬಿಟ್ಟಿದ್ದೀರಾ?
ಹ್ಞೂ, ಬೆಳೆದ್ವಿ.
ಅದೇ.
ಬೆಳೆದ ಇಲ್ಲೊಂದು ಬಿದ್ದು ಹುಟ್ಟಿದ ಬೆಂಡೆಕಾಯಿ ಇತ್ತು.
ಅದೇ ಬಳ್ಳಿ ಹಾಕಿದ್ಯಾ?
ಹ್ಞೂ, ದೊಡ್ಡ ಸಂತೊಳ್ಳೆ ಇವಾಗ ಬಳ್ಳಿ ಹಾಕಿದ್ದೆ ಹಾಕಿದ್ದೆ ಅಂತ ಇಲ್ಲಿ ಈ ಸಲ.
ಇವಾಗ ಒಂದು ಸೌತೆಕಾಯಿನ ಕಟ್ ಮಾಡಿಕೊಟ್ರು. ಹಾಗೆ ಉಪ್ಪು, ಲಿಂಬು ರಸ, ಸಣ್ಣ ಮೆಣಸು ಎಲ್ಲ ಹಾಕ್ಕೊಂಡು ತಿಂತಾಯಿದ್ದೀವಿ, ಸಖತ್ತಾಗಿರುತ್ತೆ. ಸೌತೆಕಾಯಿ ಬೆಳೆದ್ರೆ ಚೆನ್ನಾಗಾಗಲ್ಲ ನೋಡಿ, ಎಷ್ಟೊಂದು ಎಳೆತಾಗಿದೆ. ಇದು ತುಂಬ ರುಚಿಯಾಗಿರುತ್ತೆ. ಹಾಗೆ ಒಂದು ರೌಂಡು Garden ಎಲ್ಲ ತಿರ್ಕೊಂಡು ತರಕಾರಿ ಎಲ್ಲ ತೊಗೊಂಡು ಇವಾಗ ಹೊರಟ್ವಿ. ಇಷ್ಟೇ ಇವತ್ತಿನ ಮಿನಿ ಲಾಗು. ನಿಮಗೆಲ್ಲ ಇವತ್ತಿನ ಈ ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.